ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯದ ಸ್ವಾಗತ. ನಾನು ಶಶಿಧರ್ ಭಟ್. ರಾಜ್ಯ ರಾಜಕಾರಣ, ಅಧಿಕಾರ ಹಸ್ತಾಂತರದ ಮಾತು, ಹಾಗೆಯೇ ನವೆಂಬರ್ ಕ್ರಾಂತಿ, ಇದರ ನಡುವೆ ಸಿದ್ದರಾಮಯ್ಯ ಗುಂಪು ಒಂದು ಕಡೆ, DK Shivakumar ಅವರ ಗುಂಪು. ಈ ಗುಂಪುಗಳು ಏನು ಮಾಡ್ತಿವೆ? ಒಂದು, DK Shivakumar ಪರವಾಗಿರುವವರು ಅವರು ದೈವ ಭಜನೆಯಲ್ಲಿ ನಿಂತಿದ್ದಾರೆ. ಕುಣಿಗಲ್ನಲ್ಲಿ ಮೊನ್ನೆ ನಡೀತೆ ಅಲ್ಲ, ಹೋಮ ಹವನವನ್ನು ಮಾಡಿಸೋದು, ಮೆರವಣಿಗೆ ಮಾಡಿಸೋದು ಎಲ್ಲ. ಕುಣಿಗಲ್ಲಿ MLA DK Shivakumar ಅವರ ಸಂಬಂಧಿಕರು, ಸಹಜ. ಅವರು ಡಾಕ್ಟರ್ ರಂಗನಾಥ್ ಅವರು ತಮ್ಮವರು ಮುಖ್ಯಮಂತ್ರಿ ಆಗಲಿ ಅಂತ. ಈಗ ಅವರು ದೈವ ಮೊರೆ ಹೋಗಿದ್ದಾರೆ, ದೈವದ ಮೊರೆ ಹೋಗಿದ್ದಾರೆ. ದೇವರೇ ನಮ್ಮವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿಸು ಅಂತ. ಬಟ್ ದೇವರು ಬ್ಯುಸಿ ಇರ್ತಾರೆ ಕೆಲವೊಮ್ಮೆ, ದೇವರು ಎಷ್ಟರ ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ. ಯಾಕಂದರೆ ಕೋಟ್ಯಾಂತರ ಜನರನ್ನು ನೋಡ್ಕೋಬೇಕು ನೋಡಿ. ಹಿಂದೂ ದೇವರು ಅಂತಂದರೆ ಅವ್ರು ಅಟ್ಲೀಸ್ಟು ಕನಿಷ್ಠ ಇಂಡಿಯಾದಲ್ಲಿರುವ 100 ಕೋಟಿಗೂ ಹೆಚ್ಚು ಜನರನ್ನು ನೋಡಬೇಕು, ಅವ್ರ ಸಮಸ್ಯೆ ಬಗೆಹರಿಸಬೇಕು. ಆದ್ದರಿಂದ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ನಾರ್ತ್ ಇಂಡಿಯಾದೆಲ್ಲ ದೇವರು ಎಲ್ಲ ನೋಡ್ಕೊಬಿಟ್ಟು ನಂತರ ಸೌತ್ ಇಂಡಿಯಾಕ್ಕೆ ಬರಬೇಕು, ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ. ಸೊ ಅವರೊಂದು ರೀತಿಯಲ್ಲಿ DK Shivakumar ಅವರು ಟೆಂಪಲ್ ರನ್ನು ಮಾಡೋದು, ಡೆಲ್ಲಿ ರನ್ ಮಾಡೋದು, Delhi run, temple run, temple run, Delhi run, ಸ್ವಾಮಿಗಳ ಭೇಟಿ, ಆಶೀರ್ವಾದ ನಿರತರಾಗಿದ್ದಾರೆ. ಸೊ ಅದರಂತೆ ಅವರ ಅಭಿಮಾನಿಗಳು, ಅವರ ಗುಂಪಿನ ಶಾಸಕರುಗಳು ಈ ದೈವ ಆರಾಧನೆಯಲ್ಲಿ ತೊಡಗಿದ್ದಾರೆ. ಮುಖ್ಯಮಂತ್ರಿ ಮಾಡಿ ಅಲ್ಲ, ದೇವರು ಹಂಗೆ ಮಾಡಿದ್ರೆ ಯಾರು ಬೇಕಾದ್ರೆ ನಾವು ಬೇಕಾದ್ರೆ ಆರಾಧನೆ ಮಾಡ್ಬೋದು, ಮುಖ್ಯಮಂತ್ರಿ ಮಾಡ್ತಾರೆ ಅಂದರೆ ದೇವರು ಮಾಡಿದರೆ ಯಾರು? ಇದು ಒಂದು ಕಡೆ. ಅದ್ರ ಜೊತೆಗೆ DK Shivakumar ಸುಮ್ಮನಿಲ್ಲ. ಅವರು ದೆಹಲಿಗೆ ಭೇಟಿ ಮಾಡ್ತಿದ್ದಾರೆ, ದೆಹಲಿ ನಾಯಕರುಗಳನ್ನ ಭೇಟಿ ಮಾಡ್ತಿದ್ದಾರೆ. ಅವರು ಸೈಲೆಂಟ್ ಕಿಲ್ಲರ್ ಆಗೋದಕ್ಕೆ ಬಯಸಿದ್ದಾರೆ. ಸೈಲೆಂಟಾಗಿ ತಮ್ಮ ಉದ್ದೇಶ ಏನಿದೆ ಅದನ್ನು ಈಡೇರಿಸಿಕೊಳ್ಳಬೇಕು ಅಂತ ಅವರು ಅಂದ್ಕೊಂಡಿದ್ದು. ಆ ದಿಸೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳು is playing a different game. So ಈಗ ನೋಡಿದ್ರೆ ಮುಖ್ಯಮಂತ್ರಿಗಳು ಮೇಲ್ನೋಟಕ್ಕೆ ಕಾಣುವುದಕ್ಕಿಂತ ಹೆಚ್ಚು ಡೀಪಾಗಿ, ಆಳವಾಗಿ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅನ್ಸುತ್ತೆ. ಆದ್ದರಿಂದ ಒಂದು ಇದನ್ನು ನೇರವಾಗಿ ಹೇಳೋದ್ರೆ ಎರಡು ಹೇಳಬೇಕು. ಮುಖ್ಯಮಂತ್ರಿಗಳು ಒಂದು ಕಡೆ DK Shivakumar ಅವ್ರನ್ನ ದುರ್ಬಲಗೊಳಿಸುವುದಕ್ಕೆ KPCC ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಬದಲಿಸುವ ಯತ್ನದಲ್ಲಿದ್ದಾರೆ. DK Shivakumar ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟು ಮುಖ್ಯಮಂತ್ರಿಗಳನ್ನೇ ಬದಲಿಸುವಂಥ ಯೋಚನೆಯಲ್ಲಿದ್ದಾರೆ. ಈ ಎರಡು ತಂಡಗಳು ಮಾಡ್ತಾ ಇರೋದಷ್ಟೇ. ಈಗ ಮುಖ್ಯಮಂತ್ರಿಗಳಿಗೆ ಮಾಡ್ತಾ ಇರೋ ವಿಚಾರ, ಮುಖ್ಯಮಂತ್ರಿಗಳ ಪರಮಾಪ್ತ ಸತೀಶ್ ಜಾರಕಿಹೊಳಿಯವರು ನಿನ್ನೆ ದೆಹಲಿಗೆ ಹೋಗಿದ್ದರು. ದೆಹಲಿಯಲ್ಲಿ ಅವರು ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿ ಸುದೀರ್ಘವಾಗಿ ಮಾತುಕತೆ ನಡೆಸಿದ್ರು. ಸೊ ಉನ್ನತ ಮೂಲಗಳ ಪ್ರಕಾರ ಅವರ ಮಾತುಕತೆ ಯಾವುದರ ಮೇಲಿತ್ತು ಅಂತ ಅಂದರೆ KPCC ಅಧ್ಯಕ್ಷರ ಮೇಲೆ. ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರಂತೆ, ಸೊ ನಾನು KPCC ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ, ನನಗೆ KPCC ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ನಾನು ಮಂತ್ರಿ ಸ್ಥಾನವನ್ನು ತ್ಯಜಿಸ್ತೀನಿ ಮತ್ತು ಪೂರ್ಣಾವಧಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಈಗ ಪೂರ್ಣಾವಧಿ ಅಧ್ಯಕ್ಷರಿಲ್ಲ, ಆದ್ದರಿಂದ ಪಕ್ಷ ಸಫರ್ ಆಗ್ತಾ ಇದೆ, ನಾನು ಪೂರ್ಣಾವಧಿ ಅಧ್ಯಕ್ಷನಾಗ್ತೀನಿ. ಅದರ ಜೊತೆಗೆ DK Shivakumar ಅವರ ಅವಧಿ ಮುಗಿದಿದೆ, ಅವರು ಕಳೆದ ಲೋಕಸಭಾ ಚುನಾವಣೆ ಮುಗಿಯುವವರೆಗೆ ಇರ್ತಾರೆ ಅಂತ ಹೇಳಿದರೆ ಆದರೂ ಕಂಟಿನ್ಯೂ ಮಾಡಿದ್ದೀರಿ. ಯಾಕೆ ನಾವು ಎಲ್ಲ ಪಕ್ಷದಲ್ಲಿದ್ದೀವಿ, ಆದ್ದರಿಂದ ನನಗೆ ಅಧ್ಯಕ್ಷ ಸ್ಥಾನ ಕೊಡಿ. ಈ ಬೇಡಿಕೆಯ ಮೂಲ ಉದ್ದೇಶ ಏನಿದೆ, DK Shivakumar ಅವರನ್ನು ದುರ್ಬಲಗೊಳಿಸಿ ಅವರು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಒತ್ತಾಯ ಮಾಡುವುದನ್ನು ತಡೆಯುವುದು ಅಂತ, ಚೆಕ್ ಮೇಟ್ ಮಾಡಬೇಕು ಅಂತ. ನೀವು KPCC ಅಧ್ಯಕ್ಷ ಸ್ಥಾನ ಬೇಕು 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 ಅಂತ ಮಾಡಿದರೆ ಆಗ DK Shivakumar ಅವರು ಮುಖ್ಯಮಂತ್ರಿ ಸ್ಥಾನದ ಬೇಡಿಕೆ ಏನಿದೆ ಅದನ್ನು ಕಡಿಮೆ ಮಾಡ್ಬೋದು ಅಂತ. ಅದ್ರ ಜೊತೆಗೆ ಸಿದ್ದರಾಮಯ್ಯ ಇನ್ನೊಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದೇನು ಅಂದರೆ, ಪಕ್ಷ ಅಲ್ಲ ಸರ್ಕಾರ, ಸರ್ಕಾರ ಏನಿದೆ, ಸರ್ಕಾರದಲ್ಲಿ ಇನ್ನೂ ಉತ್ತಮವಾಗಿ ಕೆಲಸ ಮಾಡುವುದಕ್ಕೆ ಸಚಿವ ಸಂಪುಟದ ಪುನಾರಚನೆ ಮಾಡಬೇಕು. ವಿಸ್ತರಣೆ ಅಲ್ಲ, ಪುನಾರಚನೆ ಅಂದರೆ ಹಲವರನ್ನು ಕೈ ಬಿಟ್ಟು ಹೊಸಬರನ್ನು ತೆಗೆದುಕೊಳ್ಳುವಂಥದ್ದು. ಸೊ ಪುನಾರಚನೆಗೆ ಹೈಕಮಾಂಡ್ ಒಪ್ಪಿದರೆ ಆಗ ಮುಖ್ಯಮಂತ್ರಿ ಬದಲಾವಣೆಯ ಪ್ರಶ್ನೆ ಇದೆಯಲ್ಲ, ಅದು ಹಾಗೆ ನಿಂತೋಗ್ಬಿಡುತ್ತೆ. ಇದು ಸಿದ್ದರಾಮಯ್ಯ ಮತ್ತು ಅವ್ರ ಕ್ಯಾಂಪಿನ ಪ್ಲ್ಯಾನ್. ಇದಕ್ಕೆ ಸಂಬಂಧಪಟ್ಟ ಹಾಗೆ DK ಅವರ ರಿಯಾಕ್ಷನ್ ಕೂಡ ಕುತೂಹಲಕರವಾದ್ದು. DK Shivakumar ಅವರು ಹೇಳಿದ್ರು, ಮುಖ್ಯಮಂತ್ರಿಗಳು ಈ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡಿಲ್ಲ, ಆಯಿತಾ, ಸೊ ಆದ್ದರಿಂದ ನಾನೇನು ಹೇಳಲಾರೆ, ಬಟ್ ಸಂಪುಟ ಪುನಾರಚನೆ ಮುಖ್ಯಮಂತ್ರಿಗಳೇ ಬಿಟ್ಟಿದ್ದು ಅನ್ನೋ ರೀತಿ ಮಾತಾಡಿದ್ದಾರೆ. ಆದರೆ ಹೈಕಮಾಂಡ್ನಲ್ಲಿ ಈ ವಿಚಾರವನ್ನು DK Shivakumar ಪ್ರಸ್ತಾಪಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರು ಏನಂತ ಹೇಳಿದ್ದಾರೆ ಹೈಕಮಾಂಡ್ನಲ್ಲಿ? ಅವರ ಹೈಕಮಾಂಡ್ ಮುಂದೆ ಹೇಳಿದ್ದು ಅಂತ ಅಂದರೆ, ಸೊ ಏನು ಗುಜರಾತ್ ಮಾದರಿ ಇದೆಯಲ್ಲ, ಆ ಗುಜರಾತ್ ಮಾದರಿಯನ್ನು ಕರ್ನಾಟಕದಲ್ಲೂ ಇಂಪ್ಲಿಮೆಂಟ್ ಮಾಡ್ಬೋಣ. ಸೊ ಎಲ್ಲ ಸಚಿವರಿಂದ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಬಿಟ್ಟು ಎಲ್ಲ ಸಚಿವರಿಂದ ರಾಜೀನಾಮೆ ಪಡೆದು ಹೊಸ ಸಚಿವ ಸಂಪುಟ ಮಾಡೋಣ ಅಂತ. ಅವ್ರಿಗೆ ಹೇಳೋದಕ್ಕೂ ಒಂದು ಉದ್ದೇಶ ಇದೆ. ಒಂದೊಮ್ಮೆ ತಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗದೇ ಇದ್ದರೆ ಆಗ ಅವರ ಉದ್ದೇಶ ಒಂದು, KPCC ಅಧ್ಯಕ್ಷ ಸ್ಥಾನವನ್ನು ಹಾಗೆ ಹಿಡಿದುಕೊಂಡು ಮುಂದುವರಿಯೋದು. ಎರಡನೇದು, ಸಚಿವ ಸಂಪುಟದಲ್ಲಿ ತಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳೋದು. ತಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸ್ಕೊಳ್ಬೇಕು ಅಂದರೆ ಸಿದ್ದರಾಮಯ್ಯನವರ ಅವರ ಆಪ್ತ ಬಳಗದಲ್ಲಿ ಕೆಲವರನ್ನು ಸಂಪುಟದಿಂದ ಬಿಟ್ಟುಬಿಟ್ಟು ಅವ್ರನ್ನ ದುರ್ಬಲಗೊಳಿಸಬೇಕು ಮತ್ತು ತಮ್ಮ ಬೆಂಬಲಿಗರನ್ನು ಸಂಪುಟದ ಒಳಗಡೆ ಸೇರಿಸ್ಕೋಬೇಕು. ಆ ಮೂಲಕ ಸಂಪುಟದ ಒಳಗಡೆ ತಮ್ಮದೇ ಮೆಜಾರಿಟಿ, ತಮ್ಮದೇ ಶಕ್ತಿ ಅನ್ನೋ ಹಂಗಾಗಬೇಕು. ಅದು ಮುಂದಿನ ಬೆಳವಣಿಗೆಗಳೇ ಅನುಕೂಲ ಆಗತ್ತೆ ಅಂತ. ಇದರ ಜೊತೆಗೆ ನಾಳೆ ಏನು ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬರ್ತಾ ಇದೆ, ಅದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನಾನು ಇನ್ನೊಂದು ಸಂದರ್ಭದಲ್ಲಿ ಹೇಳಿದ್ದೀನಿ, ಅದನ್ನಿಲ್ಲಿ ಮತ್ತೆ ನಾನು ರಿಪೀಟ್ ಮಾಡಲ್ಲ. ಆದರೆ ಅದಾದ ಮೇಲೆ ನಾಡಿದ್ದು ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಿದ್ದಾರೆ, 15ನೇ ತಾರೀಕು ದೆಹಲಿಗೆ ಹೋಗ್ತಿದ್ದಾರೆ. ಅದು ಬಟ್ ಒಂದೇ ದಿನದ ಪ್ರವಾಸ ಅಂತ. ಅವ್ರು ಒಂದು ದಿನ ದೆಹಲಿಯಲ್ಲಿ ಇರ್ತಾರೆ, ಅಲ್ಲಿ ಹೋದ್ಮೇಲೆ ಎಕ್ಸ್ಟೆಂಡು ಮಾಡ್ಬೋದು. ಆದರೆ ಅವರು ಏನು ಕಪಿಲ್ ಸಿಬ್ಬಾಲ್ ಅವರ ಮನೆ ಯಾವುದೋ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಹೋಗ್ತಿದ್ದಾರೆ. ಅಲ್ಲಿ ಹೋದ್ಮೇಲೆ ಏನು ಬೆಳವಣಿಗೆ ಆಗುತ್ತೆ ಅನ್ನೋದು ಬೇರೆ, ಅದು ಬಿಹಾರ್ ಚುನಾವಣಾ ಫಲಿತಾಂಶ ಏನಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಅಲ್ಲಿ ಹೋದ್ಮೇಲೆ ರಾಹುಲ್ ಗಾಂಧಿ ಅವ್ರನ್ನ ನೋಡೋದಕ್ಕೂ ಕೂಡ ಅವರು ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ. ಆ ಅಪಾಯಿಂಟ್ಮೆಂಟ್ ಅವ್ರಿಗೆ ಸಿಗುತ್ತಾ ಗೊತ್ತಿಲ್ಲ, ಇದುವರೆಗೆ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಸಿಕ್ಕರೆ ಅವ್ರು ರಾಹುಲ್ ಗಾಂಧಿಯವರ ಜೊತೆ ಚರ್ಚೆ ಮಾಡ್ಬೋದು, ಆವಾಗ ಗೊತ್ತಾಗುತ್ತೆ. ಸೊ ಒಟ್ಟಾರೆ ತಕ್ಷಣಕ್ಕೆ ಏನು ಬದಲಾವಣೆ ಆಗುತ್ತೆ ಅಂತ ಅನ್ಸಲ್ಲ. ಇಬ್ಬರು ಕೂಡ ಎರಡು ಗುಂಪಿನವರು ಪಟ್ಟು ಹಿಡಿದು ಕೂತಿದ್ದಾರೆ, ಅಖಾಡದಲ್ಲಿ ಇಳಿದಿದ್ದಾರೆ. ಅವರ ಅಖಾಡದಲ್ಲಿ ಅವರ ನಡುವೆ ನಡುವ ಫೈಟ್ ಏನಿದೆ ಅದ ಮೇಲೆ ಏನೂ ಕಾಣಲ್ಲ. ಅಖಾಡ ಸುಮ್ಮನೆ ಖಾಲಿ ಇದ್ದಂತೆ ಕಾಣುತ್ತೆ. ಎಲ್ಲರೂ ಕೂಡ ಸುಖ ಸಂತೋಷದಲ್ಲಿ ಬದುಕಿದ್ದಾರೆ ಅನಿಸುತ್ತೆ. ಇವ್ರ ನಡುವೆ ಯಾವುದೇ ರಾಜಕೀಯ ಭಿನ್ನಾಭಿಪ್ರಾಯ ಇಲ್ಲ ಅಂತ ಅನಿಸುತ್ತೆ. ಅದೇ ಮಾತನ್ನು DK Shivakumar ಕೂಡ ಹೇಳಿದೆ. ಆದರೆ ಒಳಗಡೆ ಹಾಗಿಲ್ಲ. ಪವರ್ ಪಾಲಿಟಿಕ್ಸ್ ಇರುತ್ತೆ ನೋಡಿ, ಅದರ ಗುಣಧರ್ಮನೇ ಹಾಗೆ ಅಂತ. ಅದು ಮೇಲೆ ಕಾಣುವಂತೆಯೂ ಇರಲ್ಲ, ಒಳಗಡೆ ನಡೀತಾ ಇರೋದೇ ಬೇರೆ, ಅದು ಮೇಲೆ ಕಾಣಲ್ಲ, ಅದು ಪಾಲಿಟಿಕ್ಸ್. ಮತ್ತು ರಾಜಕಾರಣದಲ್ಲಿ ಕಾಯಂ ವೈರಿಗಳಾಗಲಿ ಕಾಯಂ ಸ್ನೇಹಿತರಾಗಲಿ ಇರಲ್ಲ. ಅವರವರು ಆ ಸಂದರ್ಭದಲ್ಲಿ ಕೆಲವು ಸ್ನೇಹಿತರಾಗ್ತಾರೆ, ವೈರಿಗಳಾಗ್ತಾರೆ. ಯಾಕೆಂದರೆ ಪವರ್ ಪಾಲಿಟಿಕ್ಸ್ ಗುಣನೇ ಹಾಗೆ. ಆದ್ದರಿಂದ ನೀವು ನಾವು ಸ್ನೇಹಿತರು ಅಂದರೂ ಅರ್ಥ ಇಲ್ಲ, ನಾವು ವೈರಿಗಳು ಅಂದರೂ ಅರ್ಥ ಇಲ್ಲ. ಅಲ್ಲಿ ಉಳಿಯುವುದು ಪವರ್ ಪಾಲಿಟಿಕ್ಸ್ ಮಾತ್ರ. ಆದ್ದರಿಂದ ಇದೆಲ್ಲ ನಮಗೆ ಮುಖ್ಯ ಆಗೋದೇನು ಅಂದರೆ, ಕರ್ನಾಟಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರ, DK Shivakumar ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಬೇರೆಯವರು ಆಗ್ತಾರಾ, ಇಡೀ ಇದೇನಾಗುತ್ತೆ ಅಂತ. ಆದರೆ ನನಗಿರುವ ಬೇಸರ ಏನು ಗೊತ್ತಾ, ಇವರ ಈ ಫೈಟ್ನಿಂದಾಗಿ ಅಡ್ಮಿನಿಸ್ಟ್ರೇಷನ್ will collapse ಅಂತ. ಅದರ ಲಕ್ಷಣ ಈಗಲೇ ಕಾಣ್ತಾ ಇದೆ. ಅಧಿಕಾರಿಗಳ ಮಾತು ಕೇಳಲ್ಲ. ಯಾವಾಗ ಸರ್ಕಾರ ಅಸ್ಥಿರವಾಗಿದೆ ಅನಿಸುತ್ತೋ, ಹೊಸ ಮುಖ್ಯಮಂತ್ರಿಗಳು ಇನ್ನೊಬ್ಬರು ಬರ್ತಾರೆ ಅಂತ ಅನಿಸಿದ್ರೆ ಸಾಕು, IAS IPS ಅಧಿಕಾರಿಗಳು ತಮ್ಮ ಕೆಲಸವನ್ನು ನಿಲ್ಲಿಸ್ಬಿಟ್ಟು ನೆಕ್ಸ್ಟ್ ಸರ್ಕಾರ ಬಂದರೆ ಯಾವ್ಯಾವುದು ಒಳ್ಳೆ ಹುದ್ದೆಗಳಿಗೆ ಹ್ಯಾಂಗೆ ಹೋಗಬೇಕು, ಹ್ಯಾಂಗೆ ಕಾಸು ನುಂಗಬೇಕು, ಏನು ಮಾಡಬೇಕು, ಯಾರ ಮನೆ ಬಾಗಿಲಿಗೆ ಹೋಗಬೇಕು, ಯಾರಿಗೆ ಪುಷ್ಪಗುಚ್ಛವನ್ನು ಹಿಡ್ಕೊಂಡು ಹೋಗ್ಬೇಕು, ಯಾರಿಗೆ ಕಾಲಿಗೆ ನಮಸ್ಕಾರ ಮಾಡಬೇಕು, ಈ ಪ್ಲ್ಯಾನ್ನಲ್ಲಿ ನಿರತರಾಗ್ಬಿಡ್ತಾರೆ. ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗುತ್ತೆ. ಆದ್ದರಿಂದ ಈಗೇನಾದರೂ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆದರೆ ಅದರ ಸಂಪೂರ್ಣ ಹೊಣೆಗಾರಿಕೆ ಇದೆಯಲ್ಲ, ಅದು ಕಾಂಗ್ರೆಸ್ ಹೈಕಮಾಂಡಿಂದಾಗಿರುತ್ತೆ. ಈ ಗೊಂದಲವನ್ನು ಸೃಷ್ಟಿ ಮಾಡಿದ್ದೆ ಕಾಂಗ್ರೆಸ್ ಹೈಕಮಾಂಡ್. ಕಾಂಗ್ರೆಸ್ ಹೈಕಮಾಂಡ್ ಗೊಂದಲವನ್ನು ಸೃಷ್ಟಿ ಮಾಡಿ ಅದನ್ನು ಪರಿಹರಿಸಲು ಸಾಧ್ಯ ಆಗದೆ ಕೂತಿದೆ.
ಆದ್ದರಿಂದ Congress high command will have to clarify ಕರ್ನಾಟಕದ ಜನರಿಗೆ, ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ತಾರಾ, ಹೊಸ ಮುಖ್ಯಮಂತ್ರಿ ಬರ್ತಾರೆ, ಅದನ್ನ ರಾಜ್ಯದ ಜನರಿಗೆ ತಿಳಿಸಬೇಕಾದ್ದು ಕಾಂಗ್ರೆಸ್ ಹೈಕಮಾಂಡ್ನ ಕರ್ತವ್ಯ. ಅದಿಲ್ಲ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ತನ್ನ ಕರ್ತವ್ಯದಲ್ಲಿ ವಿಫಲ ಆಗಿದೆ ಅಂತಲೇ ಹೇಳಬೇಕಾಗುತ್ತೆ. Let us wait and see. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ಬಾಯ್.